ಮನೆಯಲ್ಲೇಚಾಕೊಲೇಟ್ ಮಾಡುವ ವಿಧಾನ. ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವ್ ಎಲ್ಲರೂ ಇಷ್ಟಪಡುವ ರುಚಿಯಾದ, ಸಾಫ್ಟ್ ಮತ್ತು ಹೋಮ್ಮೇಡ್ ಚಾಕೊಲೇಟ್, ಅದು ಕೂಡ ತುಂಬಾ ಸುಲಭವಾಗಿ ಮನೆಯಲ್ಲೇ ಹೇಗೆ ತಯಾರಿಸಬಹುದು ಅನ್ನೋದನ್ನ ನೋಡೋಣ. ಈ ಚಾಕೊಲೇಟ್ ವಿಶೇಷವಾಗಿ ಮಕ್ಕಳಿಗೂ ಹಿರಿಯರಿಗೂ ತುಂಬಾ ಇಷ್ಟವಾಗುತ್ತದೆ. ಹಾಗಾದ್ರೆ ಯಾವುದೇ ವಿಳಂಬ ಬೇಡ, ನೇರವಾಗಿ ರೆಸಿಪಿಗೆ ಹೋಗೋಣ. ಮೊದಲಿಗೆ ಬೇಕಾಗುವ ಸಾಮಗ್ರಿಗಳು. ಈ ರೆಸಿಪಿಗೆ ಬೇಕಾಗುವ ಸಾಮಗ್ರಿಗಳು ತುಂಬಾ ಕಡಿಮೆ. ಹಾಲಿನ ಪುಡಿ ಒಂದು ಕಪ್, ಸಕ್ಕರೆ ಅರ್ಧ ಕಪ್, ಕೋಕೋ ಪೌಡರ್ ಮೂರು ಟೇಬಲ್ ಸ್ಪೂನ್, ಬೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಎರಡು ಟೇಬಲ್ ಸ್ಪೂನ್, ವೆನಿಲಾ ಎಸೆನ್ಸ್ ಅರ್ಧ ಟೀ ಸ್ಪೂನ್, ಒಂದು ಚಿಟಿಕೆ ಉಪ್ಪು. ಇಷ್ಟು ಸಾಮಗ್ರಿಗಳಿದ್ರೆ ಸಾಕು, ಎಲ್ಲವೂ ಸುಲಭವಾಗಿ ಮನೆಯಲ್ಲೇ ಸಿಗುವ. ಮೊದಲು ಒಂದು ಪಾತ್ರೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಸಕ್ಕರೆ ಅರ್ಧ ಕಪ್, ನೀರು ಅರ್ಧ ಕಪ್ ಸೇರಿಸಿ ಒಂದು ಎಳೆ ಸಕ್ಕರೆ ಪಾಕ ಮಾಡಿ. ಈಗ ಗ್ಯಾಸನ್ನು ಲೋ ಫ್ಲೇಮ್ ಮೇಲೆ ಇಟ್ಟು ಈಗ ಒಂದು ಕಪ್ ಹಾಲಿನ ಪುಡಿ ಸ್ವಲ್ಪ ಸ್ವಲ್ಪವಾಗಿ ಪಾಕಕ್ಕೆ ಸೇರಿಸುತ್ತಾ ಹೋಗಿ. ಒಟ್ಟಿಗೆ ಹಾಕಬೇಡಿ, ನಿರಂತರವಾಗಿ ಕಲಿಸುತ್ತಾ ಇರಬೇಕು. ಹಾಗೆ ಮಾಡಿದ್ರೆ ಗಂಟುಗಳು ಆಗದಂತೆ ಚೆನ್ನಾಗಿ ಮಿಶ್ರಣ ಆಗುತ್ತದೆ. ಈ ಮಿಶ್ರಣಕ್ಕೆ ಮೂರು ಟೇಬಲ್ ಸ್ಪೂನ್ ಕೋಕೋ ಪೌಡರ್ ಹಾಕಿ. ಗ್ಯಾಸನ್ನು ಮೀಡಿಯಂ ಲೋ ಫ್ಲೇಮ್ ಮೇಲೆ ಇಡಿ. ನಿರಂತರವಾಗಿ ಕಲಸುತ್ತಾ ಇರಿ, ಇದು ತುಂಬಾ ಮುಖ್ಯ. ಈಗ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಬೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಸೇರಿಸಿ. ಬೆಣ್ಣೆ ಕರಗುತ್ತಾ ಬಂದಾಗ ಚಾಕೊಲೇಟ್ಗೆ ಸುಂದರವಾದ ಶೈನ್ ಬರುತ್ತದೆ. ಇದನ್ನು ಚೆನ್ನಾಗಿ ಕಲಿಸಿ. ಗ್ಯಾಸ್ ಆಫ್ ಮಾಡುವ ಮೊದಲು ಅರ್ಧ ಟೀ ಸ್ಪೂನ್ ವೆನಿಲ್ಲಾ ಎಸೆನ್ಸ್ ಸೇರಿಸಿ. ಇದು ಚಾಕೊಲೇಟ್ಗೆ ತುಂಬಾ ಒಳ್ಳೆಯ ವಾಸನೆ ಕೊಡುತ್ತದೆ.
ಈಗ ಗ್ಯಾಸ್ ಆಫ್ ಮಾಡಿ ಒಂದು ಪ್ಲೇಟ್ ಅಥವಾ ಟ್ರೇ ತೆಗೆದುಕೊಂಡು ಸ್ವಲ್ಪ ಬೆಣ್ಣೆ ಹಚ್ಚಿ ಅದರ ಮೇಲೆ ಈ ಚಾಕೊಲೇಟ್ ಮಿಶ್ರಣವನ್ನು ಸಮವಾಗಿ ಸುರಿಯಿರಿ. ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಅಥವಾ ನಟ್ಸ್ ಹಾಕಬಹುದು. ಸೆಟ್ ಆದ ನಂತರ ನಿಮಗೆ ಇಷ್ಟವಾದ ಆಕಾರದಲ್ಲಿ ಕಟ್ ಮಾಡಿ. ನೋಡಿದ್ರೆ ತುಂಬಾ ಸಾಫ್ಟ್, ರುಚಿಯಾದ ಚಾಕೊಲೇಟ್ ರೆಡಿ. ಮಕ್ಕಳು ಇದನ್ನು ತುಂಬಾ ಇಷ್ಟಪಡುತ್ತಾರೆ. ಟಿಪ್ಸ್: ಯಾವಾಗಲೂ ಲೋ ಫ್ಲೇಮ್ನಲ್ಲಿ ಬೇಯಿಸಿ, ನಿರಂತರವಾಗಿ ಕಲಿಸುತ್ತಾ ಇರಿ. ಹೆಚ್ಚು ಕೋಕೋ ಪೌಡರ್ ಹಾಕಿದ್ರೆ ಚಾಕೊಲೇಟ್ ಬಿಟರ್ ಅಥವಾ ಕಹಿಯಾಗುತ್ತದೆ. ಕೊನೆ ಮಾತು, ಮನೆಯಲ್ಲೇ ಮಾಡಿದ ಚಾಕೊಲೇಟ್ ಆರೋಗ್ಯಕರವೂ ಆಗಿರುತ್ತದೆ, ಪ್ರೀತಿಯಿಂದ ಮಾಡಿದಂಥದ್ದೂ ಕೂಡ. ನಿಮಗೆ ಈ ರೆಸಿಪಿ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತೆ ಹೊಸ ಹೊಸ ಸುಲಭ ರೆಸಿಪಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. Happy cooking!